KOFA ಪರವಾಗಿ ನಿಂತಿದ್ದೀನಿ. KOFA ಅಂತ ಹೇಳಿದ್ರೆ ನಾವು ಈಗ 3 ವರ್ಷದ ಬಾಲಕರು ನಮ್ಮ ತಂಡ. ಫೇಸ್ಬುಕ್ಕಲ್ಲಿ ಜಸ್ಟ್ ಹುಡುಕ್ತಾ ಇದ್ವಿ. 3 ವರ್ಷದ ಹಿಂದೆ ಇದೇ ದಿನ KOFA ಕೊಪ್ಪಳದಲ್ಲಿ ಜನ್ಮ ತಾಳ್ತು. KOFA ಅಂದರೆ ಬೆಳಿಗ್ಗೆ ಬೆಳಿಗ್ಗೆ ಸಾಹೇಬ್ರ ಹತ್ರ ಮಾತಾಡ್ತಿದ್ದೆ, KOFA ಅಂದ್ರೆ ಹಂಗೆ ಮಾಡೋಣ ಸರ್, ಹಿಂಗೆ ಮಾಡೋಣ ಅಂತ ಹೇಳಿ. ನಮ್ಮ ಮಗ ತುಂಬ ದೊಡ್ಡದಲ್ಲಿದ್ದಾನೆ, UKG. KOFA ಅಂದರೆ ಇಡೀ ಕಾಫಿ ಅದು. So Koppal organic farmer association 3 ವರ್ಷದ ಹಿಂದೆ ನಾವು ನಮ್ಮಂಥ ಒಂದು ಸಮಾನ ಮನಸ್ಕ ರೈತರೆಲ್ಲ ಸೇರಿ ಕಟ್ಟಿರ್ತಕ್ಕಂಥದ್ದು. ಮಣ್ಣಿನೊಂದು ಮಾತುಕತೆ ಅಂತಕ್ಕಂಥ ವೇದಿಕೆ ಸೃಷ್ಟಿಯಾಯಿತು. ಅದರಲ್ಲಿ ಕೊಪ್ಪಳ ಸಾವಯವ ಕೃಷಿಕರ ಬಳಗ ಬೀಜ ಅಂಕುರ ಆಯಿತು. ನಮ್ಮ ಆನಂದ್ ತೀರ್ಥ ಪ್ಯಾಟಿಯವರು ಸೂತ್ರಧಾರರು, ಮಾರ್ಗದರ್ಶಕರು, ಮುಖ್ಯವಾಗಿ ಪ್ರೇರಕರು. ನಮ್ಮಲ್ಲಿ ಎಲ್ಲ ರೈತರು ಆಲ್ಮೋಸ್ಟ್ ತಾವು ಬೆಳೆದಿರ್ತಕ್ಕಂಥ ಒಂದು ಅಂಶಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಗಳು ಮಾಡ್ಕೊಂಡು ಬಂದ್ವಿ. ಕಳೆದ ಬಾರಿ ಎಲ್ಲೋ ಒಂದು ಮೂಲೆಯಲ್ಲಿದ್ವಿ ನಾವು ರ್ಯಾಂಕಿಂಗಲ್ಲಿ, 27ನೇ ಇರ್ಬೋದು, ಸೆಕೆಂಡ್ ಲಾಸ್ಟ್ ಏನೋ ಇರ್ಬೋದು. ಈ ವರ್ಷ 6ನೇ ಸ್ಥಾನದಲ್ಲಿದ್ದೀವಿ. ಬಹಳ ಖುಷಿ ಆಗುತ್ತೆ. ಆಮೇಲೆ ಇದರಲ್ಲಿ ನಮ್ಮಲ್ಲಿ ಮಲ್ಲಪ್ಪ ಕಾಮನೂರು, ಮಲ್ಲಪ್ಪ ಎಲ್ಲಿದ್ದೀರಾ ದಯವಿಟ್ಟು ಎದ್ದು ನಿಂತ್ಕೊಳ್ಳಿ. ನಮ್ಮ ಕಾಮನೂರು ಮಲ್ಲಪ್ಪ ರೈತರು ಮೊನ್ನೆ ಅಯ್ಯಮ್ಮವ್ರು ಬಂದಾಗ ಯಾರಾದರೂ ಒಬ್ರು ಪ್ಯೂರ್ ಫಾರ್ಮರ್ ತೋಟಕ್ಕೆ ಕರ್ಕೊಂಡು ಹೋಗಿ ಅಂತ. 1 ಎಕರೆ ಒಂದು ಕುಟುಂಬ, ಅದರಲ್ಲೇ ಬೆಳೆದು ಅದರಲ್ಲೇ ಮಾರಾಟ ಮಾಡಿ ಅದರಲ್ಲೇ ಜೀವನ ಕಟ್ಕೊಂಡು ಬಹಳ ಸಮೃದ್ಧಿಯಿಂದ ಇರ್ತಕ್ಕಂಥದ್ದು ಮಲ್ಲಪ್ಪ ಕಾಮನೂರವ್ರು ನಾವು ನೆನೆಸ್ಕೋಬೇಕು ಕೋಫಾದವರು. ಹಾಗೂ ನಮ್ಮ ದೇವೇಂದ್ರ ಜಿಗ್ಲೆ ಅವರು, ಅಣ್ಣ ಸಾಹೇಬ್ ಮುಲ್ಲಿನವರು, ಜನಾದ್ರಿ ಅವರು, ಉದಯರಾವ್ ರೆಡ್ಡಿ ಅವರು ಪ್ರತಿಯೊಬ್ಬರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. 40 ಲಕ್ಷ ವಹಿವಾಟು ಈ ವರ್ಷಕ್ಕೆ ಮಾಡಿದ್ದೀವಿ. ಮುಂದಿನ ವರ್ಷ ಇನ್ನೂ ಸ್ಪರ್ಧಾತ್ಮಕ ಮನೋಭಾವದಲ್ಲಿದ್ದೀವಿ. ನಮ್ಮ ಮಾಯಿಸಂದ್ರ ಗುರುಗಳಿದ್ದಾರೆ ಮತ್ತು ಸೊ ಹಾಗಾಗಿ ಅವ್ರ ತೋಟಕ್ಕೂ ಹೋಗಿ ಬಂದಿದ್ದೀವಿ. ನಾವು ಸ್ಪರ್ಧೆಯಲ್ಲಿ ಇದ್ದೀವಿ ಸರ್, ಇನ್ನೊಂದು ಹೆಜ್ಜೆ ನಿಮ್ಮ ಹತ್ರ ಕರ್ಕೊಂಡೋಗಿ. ಸೊ ಇಷ್ಟು ಹೇಳ್ತಾ ಸಹಜ, ಸಮೃದ್ಧ, ಸುವಿಶಾಲ ಸಹಕುಟುಂಬ ಸರ್ವ ಸದಸ್ಯರಿಗೆಲ್ಲ ಸಂಪ್ರೀತಿಯ ನಮಸ್ಕಾರ.